ನಂದಿಗಿರಿಧಾಮಕ್ಕೆ ಎಲಿಜಬೆತ್ ರಾಣಿ ಬಂದಿದ್ರು ರೆಸ್ಟ್ಗೆ. ಅವ್ರು ರೆಸ್ಟ್ ತಗೊಂಡು ಹೋದಾದ್ಮೇಲೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬರ್ತಾರೆ ಅಲ್ಲಿ ವಿಶ್ರಾಂತಿಗಾಗಿ ನಂದಿಗಿರಿಧಾಮಕ್ಕೆ. ನಾವು ಅವಾಗ ಪಿ ಯು ಸಿಯಲ್ಲಿದ್ವಿ. ಜೋಬ್ ನೋಡ್ಕೊಂಡ್ರೆ ಕಾಸಿರ್ಲಿಲ್ಲ. ಏನೋ ಬಾಧೆ ಪಟ್ಟು ನೋಡ್ಲೇಬೇಕು ನೆಹರು ಅಂದ್ಕೊಂಡು ಒಂದು ಐದಾರು ಜನ ಹುಡುಗರು ಒಂದಾಗಿದ್ದು ಚಡ್ಡಿಯಲ್ಲೇ ಓಡಿದ್ವಿ. ಏನೋ ಬಸ್ ತಗೊಂಡು ಗೆಟ್ಟಾಡಿ ಏನೋ ಕೊಟ್ಟ ಹೋಗಿ ರೀಚ್ ಆದ್ವಿ. ರೀಚ್ ಆದರೆ ಅಲ್ಲಿ ನಮ್ಮನ್ನು ಸೇರಿಸ್ತೀವಿ. ಆ ನಂದಿ ಮೇಲಕ್ಕೆ ಹೋಗ್ತೀವಲ್ಲ, ಕ್ರಾಸ್ ಓಡಿಸು ಓಡಿಸು ಅಂತ. ಆದರೆ ಹಾಗೆ ಅಂತ ಹೇಳ್ಬಿಟ್ಟು ಸಂಜೆ ನಾಲ್ಕೈದು ಗಂಟೆವರೆಗೂ ಅಲ್ಲೇ ನಿಂತ್ಬಿಟ್ವಿ. To be frank with you, ಸರಿಯಾಗಿ ಆರು ಗಂಟೆಗೆ ಒಂದು ರೆಡ್ ಕಾರ್ ಬಂತು. ಲಕಿಲಿ ಪೊಲೀಸ್ನವ್ರು ಓಡಿಸ್ತಿದ್ದಾರೆ, ಕಾರ್ ನಿಂತು ನಿಂತದ್ದೇ. He came down, he alighted. ಬಂದಿದ್ದೆ ನಮ್ಮ ಭುಜ ತಟ್ಟಿ ಕೂಗ್ತಾ ಇದ್ದೀವಿ, ಚಾಚಾ ನೆಹರು ಜಿಂದಾಬಾದ್, ಚಾಚಾ ನೆಹರು ಜಿಂದಾಬಾದ್, ಚಾಚಾ ನೆಹರು ಜಿಂದಾಬಾದ್ ಕೂಗ್ತಾ ಇದ್ವಿ. ನಮ್ಮ ಭುಜ ತಟ್ಟ, ಖುಷಿಯೋ ಖುಷಿ, ಖುಷಿಯೋ ಖುಷಿ. Yes, what's your name? ನಾನೇನ್ ಮಾಡಿದೆ, ಬಾಯ್ ಸುಮ್ಮನೆ ಇಲ್ಲ. ಅಂದ್ರೆ ಕಾರ್ನಲ್ಲಿ ಇನ್ನೊಬ್ರು ಕೆಂಪು ಯಾರೋ ಒಬ್ರು ಕೂತಿದ್ರು. Who is that ಅಂತ. ಪಾಪ ಅವ್ರ ತಂಗಿ ವಿಜಯಲಕ್ಷ್ಮಿ ಭಟ್, ವಿಜಯಲಕ್ಷ್ಮಿ ಭಟ್, ಆ U N U N ಅಂತ. ಹೀಗೆ ಸುಮಾರು ಐದು ನಿಮಿಷಗಳ ಕಾಲ ನಮ್ಮೊಡನೆ ಇದ್ದಿದ್ದು ಅವಿಸ್ಮರಣೀಯವಾದಂಥ. ನೂರು ಜನ ಇವತ್ತಿನ ದಿವಸ ನೂರು ಹೇಳ್ತಿದ್ದಾರೆ. ಜಾನ್ ಫಿಟ್ಜೆರಾಲ್ಡ್ ಕೆನಡಿ ಅದೇ ಸಮಯದಲ್ಲಿ ಅಧ್ಯಕ್ಷರಾಗಿದ್ದರು. ಆತ ಹೇಳೋದು, ನಾನು ರಾತ್ರಿ ಏನು ಯೋಚನೆ ಮಾಡಿ ಈ ಜಗತ್ತಿನ ಬಗ್ಗೆ ಯೋಚನೆ ಮಾಡಿ ಬೆಳಗಾಗಿ ಎದ್ದೇಳ್ತೀನಿ, ಎದ್ದೇಳುವಷ್ಟೊತ್ತಿಗೆ ನ್ಯೂಸ್ ಪೇಪರ್ನಲ್ಲಿ ನೆಹರೂರವರ ಬಾಯಿಂದ ಬಂದ್ಬಿಟ್ಟಿರುತ್ತೆ. ಹಾಗೂ ಅವತ್ತಿನ ದಿವಸ ಸುಮಾರು ಅರವತ್ತು ರಾಷ್ಟ್ರಗಳ ವಿರೋಧ ಮಾಡ್ತಾರೆ. ಒಂದು ರಾಷ್ಟ್ರವನ್ನು ಇದು ಮಾಡಬೇಕು, ಅಪೋಸ್ ಮಾಡಿ ಆ ರಾಷ್ಟ್ರಗಳು ನಿಲ್ಲಿಸ್ತಾರೆ. ಆತನಿಗೊಂದು ದೊಡ್ಡ ಗೌರವ ಕೊಟ್ಟಿದ್ದು ಇಡೀ ಜಗತ್ತು, ಶಾಂತಿ ದೂತ ಅಂತ, ಬಾಯಿ ಬಡಕ ಅಂತಲ್ಲ. ಇಲ್ಲಿ ದೇವನಹಳ್ಳಿಗೆ ವಿಶ್ವೇಶ್ವರಯ್ಯನವರಿಗೆ ನೂರ ನೂರೊಂದು ನೂರ ಎರಡನೇ ಜನ್ಮಶತಾಬ್ದಿಗೆ ಬಂದಿದ್ರು. ಬಂದಾಗ ಅವರು ದೊಡ್ಡ ಸ್ಥಿತಿಯನ್ನು ನೋಡಿ, ಈ ದೊಡ್ಡ ಪ್ರೆಸಿಡೆಂಟ್ ಏನ್ ಮಾಡ್ತಾರೆ, ದೊಡ್ಡದೊಂದು ಹಾರ ತಂದಿದ್ದ. He refused. ಅಲ್ಲಿ ಯಾವುದೋ ಒಂದು ಮಗು ಇದ್ರೆ ಅದನ್ನ ಎಳೆದು ಅದಕ್ಕೆ ಕೊಟ್ಟ. So it shows how great he was. ಅರವತ್ತೆರಡರಲ್ಲಿ ಡೆಫಿನೆಟ್ಲಿ ಅಷ್ಟೊತ್ತಿಗೆ ನಾವು ಎರಡು ಯುದ್ಧಗಳನ್ನು ಗೆದ್ದಿದ್ವಿ. ಡಯೋ ಡಾಮ್ ಬಿಡುಗಡೆಯಾಗಿತ್ತು. ಅವರಲ್ಲಿದ್ದಂಥದ್ದು ಅಂತ ಹೇಳಿದರೆ ಸುಧಾರಣೆ ಆಗ್ತಾ ಇತ್ತು. ರೈಲ್ವೇಸ್ ಸುಧಾರಣೆ ಆಯಿತು, ಶಾಲೆಗಳು ಸುಧಾರಣೆ ಆದವು, ಫ್ಯಾಕ್ಟ್ರಿಗಳು ಸುಧಾರಣೆ ಆದವು, ನಿಮ್ಮ I T I ಸುಧಾರಣೆ ಆಯಿತು. ಬಾಕ್ರಾ ನಂಗಲ್ ಡ್ಯಾಮ್ ಆ ತಲೆ ಇಲ್ಲದೆ ಇದ್ದಿದ್ರೆ ಯಾವುದು ಆಗ್ತಾ ಇಲ್ಲ.
ಇವರು ನೂರೊಂದು ಹೇಳ್ಬೋದು ಇವತ್ತಿನ ದಿವಸ. I am not criticising anyone. ಹಾಗೆ ಖಂಡಿತವಾಗಿಯೂ ಒಂದು ಆತನ ಅಕಾಲಿಕ ಮರಣ ಪಾಪ, it was a shocking news. ಯಾವಾಗ ಈ ಹಿಂದಿ ಚೀನಿ ಬಾಯಿ ಬಾಯಿ, ಹಿಂದಿ ಚೀನಿ ಬಾಯಿ ಬಾಯಿ, ಹಿಂದಿ ಚೀನಿ ಬಾಯಿ ಬಾಯಿ ಅಂತ ಬರ್ತಿದ್ರು. ಆ ಬಡ್ಡೆ ಮಗ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಹಿಮಾಲಯದಲ್ಲಿ ಗುಂಡಾರಿಸಿದ. Was a shocking news. ಆವರಿಗೂ ಪಂಚ ಪಂಚಶೀಲಕ್ಕೆ ಇಬ್ಬರು ಸೈನ್ ಆಗಿದ್ರು, ಬುದ್ಧನ ದಾರಿಯಲ್ಲೇ ಹೋಗೋಣ ಅಂತ, ಚೌ ಎನ್ ಲೈ ಮತ್ತು ಪಂಡಿತ್ ಜವಾಹರ್ಲಾಲ್ ನೆಹರು. ಆದರೆ ಕತ್ತಿ ತೋರಿಸಿಬಿಟ್ರು ಹೊಟ್ಟೆಗೆ. ಆವಾಗ ಸ್ವಲ್ಪ ಏನೋ ಅಂತಾಯಿತು. ಆ ಇದರಲ್ಲಿ ಪಾಪ ಆತ ತೀರ್ಕೊಂಡಿದ್ದ. ಈಗ ಖಂಡಿತವಾಗಿಯೂ ಒಂದು ಕನಸನ್ನು ಕಂಡಿದ್ದ, ವಿಶ್ವಸಂಸ್ಥೆಯಲ್ಲೆಲ್ಲ ಜಗತ್ತಿನಲ್ಲಿನೇ ಒಂದು ಸ್ಥಾನವನ್ನು ದೊರಕಿಕೊಟ್ಟಂಥ ಮಹಾನ್ ವ್ಯಕ್ತಿ. ಹಾಗೂ ಫಾರಿನ್ ಪಾಲಿಸಿ ಅಂತ ಏನು ಹೇಳ್ತೀವಿ, ಇವರು ಯಾವುದು ಮಾಡಿದ್ರು ಬರೋದಿಲ್ಲ. ಪಂಚವಾರ್ಷಿಕ ಯೋಜನೆ, ಇದನ್ನು ಅನೀತಿ ಆಯೋ ಆಯೋಗ ಅಂತ ಮಾಡಿದ್ದಾರೆ. ನೀತಿ ಆಯೋಗ ಅಲ್ಲ, ಅನೀತಿ ಆಯೋಗ ಅಂತ. ಪಂಚವಾರ್ಷಿಕ ಯೋಜನೆಗಳನ್ನು ಪಂಡಿ ರಷ್ಯಾದಿಂದ ಇದು ಮಾಡಿ ತಂದು ಇಡ್ತಾರೆ. ಹಾಗೆ ಅನೇಕ ಒಳ್ಳೆಯ ಕೆಲಸಗಳನ್ನು ಮಾಡಿ ಈ ರಾಷ್ಟ್ರಕ್ಕೆ ಒಂದು ಒಳ್ಳೆಯ ಕೀರ್ತಿಯನ್ನು ತಂದು, ಖಂಡಿತವಾಗಿಯೂ ಯಾವುದೇ ಒಂದು ಹಣ ಮಾಡೋದು ಮತ್ತೊಂದು ಮಗದೊಂದು, don't he never care. He sacrificed a lot, just like Ho Chi Minh ಇದ್ದಂಗೆ, ಜಸ್ಟ್ ಲೈಕ್ ಪ್ಯಾಟ್ರಿಸ್ ಲುಮುಂಬಾ ಇದ್ದಂಗೆ ಆತನು ತನ್ನ ತ್ಯಾಗವನ್ನು ಈ ರಾಷ್ಟ್ರಕ್ಕಾಗಿ ಅರ್ಪಣೆ ಮಾಡಿ. Thank you.